ब्रह्ममुरारिसुरार्चितलिङ्गं निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गं कामदहं करुणाकरलिङ्गम् रावणदर्पविनाशनलिङ्गं तत्प्रणमामि सदा शिवलिङ्गम्। सर्वसुगन्धिसुलेपितलिङ्गं बुद्धिविवर्धनकारणलिङ्गं सिद्धसुरासुरवन्दितलिङ्गं तत्प्रणमामि सदा शिवलिङ्गं। कनकमहामणिभूषितलिङ्गं फणिपतिवेष्टितशोभितलिङ्गम् दक्षसुयज्ञविनाशनलिङ्गं तत्प्रणमामि सदा शिवलिङ्गम्। कुङ्कुमचन्दनलेपितलिङ्गं पङ्कजहारसुशोभितलिङ्गम् सञ्चितपापविनाशनलिङ्गं तत्प्रणमामि सदा शिवलिङ्गम्।
देवगणार्चितसेवितलिङ्गं भावैर्भक्तिभिरेव च लिङ्गं दिनकरकोटिप्रभाकरलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम्। अष्टदरिद्रविनाशनलिङ्गं तत्प्रणमामि सदा शिवलिङ्गम्। सुरगुरुसुरवरपूजितलिङ्गं सुरवरपुष्पसदार्चितलिङ्गम्। परात्परं परमात्मकलिङ्गं तत्प्रणमामि सदा शिवलिङ्गम्। लिङ्गाष्टकमिदं पुण्यं यः पठेत् शिवसन्निधौ शिवलोकमवाप्नोति शिवेन सह मोदते।
ॐ महाप्राणदीपं शिवं शिवं महुङ्काररूपं शिवं शिवं महासूर्यचन्द्राग्निनेत्रं पवित्रं महागाढतिमिरान्तकं सौरगात्रं महाकान्तिबीजं महादिव्यतेजं भवानी समेतं भजे मञ्जुनाथम्। ॐ नमः शङ्कराय च मयस्कराय च नमः शिवाय च शिवतराय च भवहराय च महाप्राणदीपं शिवं शिवं भजे मञ्जुनाथं शिवं शिवं अद्वैतभास्करम् अर्धनारीश्वरं त्रिदशहृदयङ्गमं चतुर्दधि सङ्गमं पञ्चभूतात्मकं षट्शत्रुनाशकं सप्तस्वरेश्वरं अष्टसिद्धीश्वरं नवरसमनोहरं दशदिशासु विमलम् एकादशोज्ज्वलम् एकनाथेश्वरं प्रस्तुतिवशङ्करं प्रणतजनकिङ्करं दुर्जनभयङ्करं ಸಜ್ಜನ ಶುಭಂಕರಂ ಪ್ರಾಣಿಭವತಾರಕಂ ಪ್ರಕೃತಿಹಿತಕಾರಕಂ ಭುವನ ಭವ್ಯ ಭವನಾಯಕಂ ಭಾಗ್ಯಾತ್ಮಕಂ ರಕ್ಷಕಂ ಈಶಂ ಸುರೇಶಂ ಋಷೇಶಂ ಪರೇಶಂ ನಟೇಶಂ ಗೌರೀಶಂ ಗಣೇಶಂ ಭೂತೇಶಂ ಮಹಾಮಧುರ ಪಂಚಾಕ್ಷರಿ ಮಂತ್ರಮಾರ್ಷಂ ಮಹರ್ಷವರ್ಷ ಪ್ರವರ್ಷಂ ಸುಶೀರ್ಷಂ ನಮೋ ಹರಾಯ ಚ ಸ್ಮರಹರಾಯ ಚ ಪುರಹರಾಯ ಚ ರುದ್ರಾಯ ಚ ಭದ್ರಾಯ ಚ ಇಂದ್ರಾಯ ಚ ನಿತ್ಯಾಯ ಚ ನಿರ್ನಿದ್ರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ ಡಂ ಡಂ ಡಡಂ ಡಂ ಡಡಂ ಡಂ ಡಡಂ ಡಂ ಡಢಕ್ಕಾನಿನಾದನವತಾಂಡವಾಡಂಬರಂ ತದ್ದಿಮ್ಮಿ ತಗದಿಮ್ಮಿ ದಿದ್ದಿಮ್ಮಿ ದಿಮಿ ದಿಮ್ಮಿ ಸಂಗೀತ ಸಾಹಿತ್ಯ ಸುಮಕಮಲಬಂಬರಂ ಓಂಕಾರ ಹ್ರೀಂಕಾರ ಶ್ರೀಂಕಾರ ಐಂಕಾರ ಮಂತ್ರ ಬೀಜಾಕ್ಷರಂ ಮಂಜುನಾಥೇಶ್ವರಂ ಋಗ್ವೇದಮಾದ್ಯಂ ಯಜುರ್ವೇದ ವೇದ್ಯಂ ಸಾಮ ಪ್ರಗೀತಂ ಅಥರ್ವ ಪ್ರಭಾತಂ ಪುರಾಣೇತಿಹಾಸ ಪ್ರಸಿದ್ಧಂ ವಿಶುದ್ಧಂ ಪ್ರಪಂಚೈಕಸೂತ್ರಂ ವಿಬುದ್ಧಂ ಸುಸಿದ್ಧಂ ನಕಾರಂ ಮಕಾರಂ ಸಿಕಾರಂ ವಕಾರಂ ಯಕಾರಂ ನಿರಾಕಾರ ಸಾಕಾರ ಸಾರಂ ಮಹಾಕಾಲಕಾಲಂ ಮಹಾನೀಲಕಂಠಂ ಮಹಾನಂದನಂದಂ ಮಹಾಟಾಟಹಾಸಂ ಜಟಾಜೂಟರಂಗೈಕ ಗಂಗಾ ಸುಚಿತ್ರಂ ಜ್ವಲದ್ವುಗ್ರನೇತ್ರಂ ಸುಮಿತ್ರಂ ಸುಗೋತ್ರಂ ಮಹಾಕಾಶಭಾಸಂ ಮಹಾಭಾನುಲಿಂಗಂ.
ಶಿವರಾತ್ರಿಯ ನಿಮಿತ್ತ ಮಹಾರುದ್ರಾಭಿಷೇಕ ಮತ್ತು ಈ ಅಮೃತೇಶ್ವರನಿಗೆ ಮಹಾರುದ್ರಾಭಿಷೇಕ ಮಾಡಿದ್ದಾರೆ. ಆಮೇಲೆ ಇವತ್ತಿನ ದಿವಸ ಪೂಜೆ ಎಲ್ಲ ರೀತಿಯಿಂದಲೂ ಸಂಪನ್ನವಾಗಿದೆ. ಅದಕ್ಕೆ ಅಮೃತೇಶ್ವರನು ಎಲ್ಲರಿಗೂ ಶಿವರಾತ್ರಿ ಹಬ್ಬ ಶುಭಾಶಯಗಳನ್ನು ನಾನು ಕೋರ್ತಾ, ಅಮೃತೇಶ್ವರನ ಎಲ್ಲರಿಗೂ ಶುಭಾಶೀರ್ವಾದ ಮಾಡಲಿ ಅಂಥೇಳಿ ವಿನಂತಿ ಮಾಡ್ಕೊಳ್ತೀನಿ ಅಷ್ಟೇ.
ಎಲ್ಲ ಕರ್ನಾಟಕ ಬಾಂಧವರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದು ನಮ್ಮ ಕಂಪ್ಲಿಯ ಗುರುಗಳ ನೇತೃತ್ವದಲ್ಲಿ ಮಹಾ ಅಮೃತೇಶ್ವರ ದೇವಾಲಯದಲ್ಲಿ ನಮ್ಮ ಲೋಕ ಕಲ್ಯಾಣಕ್ಕಾಗಿ ಹಾಗೂ ಮಳೆ ಬೆಳೆ ರೈತರಿಗೆ ಅನುಕೂಲ ಆಗಲು ಒಂದು ವಿಶೇಷ ಮಹಾ ರುದ್ರ ಯಾಗವನ್ನು ನಾವು ನೆರವೇರಿಸಿದ್ದೇವೆ. ಅದೇ ಕಾರಣಕ್ಕೆ ಇವತ್ತು ಶಿವರಾತ್ರಿದಂದು ಎಲ್ಲ ಸದ್ಭಕ್ತರಿಗೂ ಆ ಭಗವಂತ ಆಯಸ್ಸು ಆರೋಗ್ಯ ಕರುಣಿಸಿ ಮತ್ತು ನಮ್ಮ ಕರ್ನಾಟಕದಂಥ ಮಳೆ ಬೆಳೆಯನ್ನು ಸಮೃದ್ಧಿಯಾಗಿ ಕರುಣಿಸಲಂತ ನಾನು ಆ ಪರಮಾತ್ಮನಲ್ಲಿ ಪ್ರಾರ್ಥಿಸ್ತೇನೆ.
ಅಮೃತೇಶ್ವರ ಶಿವರಾತ್ರಿ ಮಹಾಶಿವರಾತ್ರಿ ಅಂಗವಾಗಿ ಇಲ್ಲಿ ಅಭಿಷೇಕ ಮತ್ತು ಅನ್ನದಾಸೋಹ ಇವರ ಸಾಯಂಕಾಲ ಒಪ್ಪತ್ತಿದ್ದರಿಗಿರುತ್ತೆ. ಅದೇ ರೀತಿ ಅಮೃತೇಶ್ವರ ಹಳೆಯ ಪುರಾತನದ ದೇವಸ್ಥಾನ ಇದು. ಇದರಂಗೆ 5 ಲಿಂಗವನ್ನು ಉತ್ಪನ್ನ ಆಗಿದ್ದಾವೆ ಇಲ್ಲಿ. ಇದೇ ನಮ್ಮ ದೇವಘಾಟ್ ಹೊಳೆಯಲ್ಲಿ ನಾನು ಅಮೃತೇಶ್ವರನ 5 ಉದ್ಭವ ಮೂರ್ತಿಗಳು ಇದ್ದಾವೆ. ಅದೇ ರೀತಿ ಭಕ್ತರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಕ್ತಾದಿಗಳು ಅಮೃತೇಶನ ಆಶೀರ್ವಾದವನ್ನು ಪಡ್ಕೊಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಅದಾರ ಭಯ ಭಕ್ತಿಯಿಂದ ಇಲ್ಲಿ ನಮ್ಮ ಪೂಜಾರಿಗಳು ಇರೋ ಸ್ತಂಭ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಆಮೇಲೆ ಪ್ರತಿನಿಧಿಗಳು ಸ್ವಲ್ಪ ಆದಷ್ಟು ಬೇಗನೆ ಈ ಅಮೃತೇಶ್ವರ ಜಾಲಿನ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ರೆ ಬರತಕ್ಕಂಥ ಗ್ರಾಂಟ್ನಲ್ಲಿ ಸ್ವಲ್ಪ ನೀರಿನ ವ್ಯವಸ್ಥೆ ಕೂಡ ಇಲ್ಲ, ಹಾಗಾಗಿ ಬೋರಿನ ವ್ಯವಸ್ಥೆ ಕೂಡ ಮಾಡಿಕೊಡ್ಬೇಕಂತೇಳಿ ಸ್ಥಳೀಯ ಶಾಸಕರಿಗೆ ನಾನು ಕೇಳ್ಕೊಳ್ತೇನೆ. ಇಲ್ಲಿ ಒಂದು ಸರಿ ಹಳೇ ಐತಿಹಾಸಿಕ ದೇವಸ್ಥಾನ, ಇಲ್ಲಿ ಒಂದು ಸಾರಿ ವಿಸಿಟ್ ಕೊಟ್ಟು ನೋಡ್ರಿ. ಐತಿಹಾಸಿಕ ದೇವಸ್ಥಾನ ಇದು. ನಿಮಗೆ ಸ್ವಲ್ಪ ಕರುಣೆ ಇರುತ್ತೆ, ಬಟ್ ಆದ್ರೆ ಎಲ್ಲ ಸೌಕರ್ಯ ಮಾಡಿಕೊಡ್ರಿ. ಇಲ್ಲಿ ಪೂಜಾರಿಗೆ ಸಾಯಂಕಾಲ ಆದಗಟ್ಲೆ ಸ್ವಲ್ಪ ಭಯದ ವಾತಾವರಣ ಇದೆ, ಕರಡಿ ಬರ್ತಾವೆ, ಎಲ್ಲ ಇರುತ್ತೆ. ಹಾಗಾಗಿ ಇಲ್ಲಿ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದು ಮಾಡ್ತಾ, ಮುಜರಾಯಿ ಇಲಾಖೆ ಇದು ಮಾಡ್ತಾ ಸ್ವಲ್ಪ ನೀರಿನ ವ್ಯವಸ್ಥೆ, ಸ್ವಲ್ಪ ಜಾಡ್ರ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ.
ನಮ್ಮ ಗಂಗಾವತಿ ನಗರದಲ್ಲಿರುವಂಥ ದೇವಘಾಟಲ್ಲಿರುವಂಥ ಅಮೃತೇಶ್ವರ ಗುಡಿ ವಿಶೇಷವಾಗಿ ಏನಂತ ಹೇಳಿದರೆ, ಇಲ್ಲಿ ಸೂರ್ಯನ ಕಿರಣಗಳು ಪ್ರತಿನಿತ್ಯನೂ ಈಶ್ವರನ ಲಿಂಗದ ಮೇಲೆ ಪ್ರತಿನಿತ್ಯನೂ ಬೀಳ್ತಾ ಇರ್ತದೆ. ಇದು ನಮ್ಮ ಭಾಗದಲ್ಲಿ, ಇಡೀ ನಮ್ಮ ಕರ್ನಾಟಕದಲ್ಲಿ ಪ್ರತಿದಿನ ಬೀಳುವಂಥ ಲಿಂಗ ಅಂದರೆ ಇದು ಒಂದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇಲ್ಲಿ ಅತಿಯಾದಂಥ ಮಹತ್ವದಾದಂಥ ಒಂದು ನದಿ ಇದೆ. ಇಲ್ಲಿ ಮೂರು ನದಿಗಳು ಹರಿತಾ ಇರ್ತದೆ. ಮೂರು ದಾರಿ ಇದೆ, ಮೂರು ನದಿ ಇದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಎರಡು ದಾರಿ ಮತ್ತು ಮೂರು ನದಿ ಇದೆ.
ಎರಡು ದಾರಿ
ಇದಕ್ಕೆ ಮೂರು ನದಿ ವಿಶೇಷ ಏನಂತೇಳಿ, ಮೂರು ಶಿವನಿಗೆ ಹೇಗೆ ಈ ಬತ್ತಿ ಕಟ್ಟು ಆ ಟೈಪ್ ಇಲ್ಲಿ ನದಿಗಳು ಹರಿತಾ ಇದೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಇದೆ ಈಶ್ವರನ ಗುಡಿ.
ದೇವರಿಗೆ ಪಾದಕ್ಕೆ ಹಣೆಯನ್ನು ಹಚ್ಚಿ ಈ ಭಾಗದ ನಮ್ಮ ಅಮೃತೇಶ್ವರ ಉತ್ತರ ದಿಕ್ಕಿಗೆ ನೀರು ಅಂತ ಹರಿಯುವಂಥ ನದಿ ಇದು. ನಮ್ಮ ದೇವಘಾಟ ಅಂದರೆ ಸೂರ್ಯನ ಕಿರಣ ದಿನ ಬೆಳಗ್ಗೆ ಬೀಳುತ್ತೆ. ಆದರೆ ಉತ್ತರ ನದಿ ಹರಿಯೋದ್ರಿಂದ ಸ್ನಾನ ಮಾಡಿ ಆತನ ಪೂಜೆಯನ್ನು ದರ್ಶನ ಮಾಡಿದವರಿಗೆ ಪ್ರತಿಯೊಂದು ಅವ್ರು ಬೇಡಿದಂಥ ಫಲ ಸಿಗುತ್ತೆ ಇಲ್ಲಿ. ಅದನ್ನು ನಾವೇನಪ್ಪ ಹೇಳಕತ್ತೀವಲ್ಲ ಒಳ್ಳೆಯದನ್ನು ಅದನ್ನ ಪಡ್ಕೋಬೇಕಂತ ಅಷ್ಟೇ ಎರಡು ಮಾತು ನಾನು ಮುಗಿಸ್ತೀನಿ. ಶಿವರಾತ್ರಿ ಹಬ್ಬವಾಗಿ ಶುಭಾಶಯ ಎಲ್ಲ ನಮ್ಮ ಭಕ್ತರಿಗೆ.
ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಗಂಗಾವತಿ ನಗರದಲ್ಲಿರ್ತಕ್ಕಂಥ ಶ್ರೀ ಅಮೃತೇಶ್ವರನಿಗೆ ಮಾಘ ಮಾಸ ಕೃಷ್ಣ ಪಕ್ಷದ ತ್ರಯೋದಶಿ ದಿನದಂದು ಮಹಾಶಿವರಾತ್ರಿ ದಿನದಂದು ಶಿವನಿಗೆ ಮಹಾರುದ್ರಾಭಿಷೇಕ ಪೂಜೆಯನ್ನು ಸಮರ್ಪಿಸಿ ಹಾಗೂ ಗಂಗಾವತಿ ನಗರದ ಎಲ್ಲ ಗ್ರಾಮಸ್ಥರು ಇಲ್ಲಿಗೆ ಆಗಮಿಸಿ ಶ್ರೀ ಅಮೃತೇಶ್ವರನಿಗೆ ಭಕ್ತಿಯ ಸಮರ್ಪಣೆಯನ್ನು ಮಾಡಿದ್ದಾರೆ. ಪ್ರತಿ ವರ್ಷ ನಿಮಿತ್ತ ಇಲ್ಲಿ ಕಮಿಟಿಯನ್ನು ರಚನೆ ಮಾಡಿಕೊಂಡು ಈ ದೇವಸ್ಥಾನ ಅಡವಿಯಲ್ಲಿರುವ ಕಾರಣ ಇದಕ್ಕೆ ಬಹಳಷ್ಟು ಜನ ಇನ್ನೂ ಸಹಕಾರ ನೀಡಬೇಕಾಗಿದೆ. ಇಲ್ಲಿ ಅಭಿವೃದ್ಧಿ ಹೊಂದಬೇಕಾಗಿದೆ. ಈ ಅಮೃತೇಶ್ವರನಿಗೆ ಪುರಾತನ ದೇವಾಲಯ ಇದು. ಈ ಲಿಂಗದಲ್ಲಿ ಇರ್ತಕ್ಕಂಥ ಶಕ್ತಿ ಅಪಾರವಾದದ್ದು. ಈ ದೇವಸ್ಥಾನ ನೋಡಿ ನಮಗೆ ಆಶ್ಚರ್ಯ ಆಗಿದೆ. ಯಾಕಂದರೆ ಈ ದೇವಸ್ಥಾನ ಲಿಂಗನೇ ಒಂದು ಬಹಳ ಸುಂದರವಾಗಿದೆ. ಆ ಕಲ್ಲಿನ ಮೂರ್ತಿಗೆ ಅಭಿಷೇಕ ಸಮರ್ಪಣೆ ಮಾಡಿ ಹಾಗೂ ಅಷ್ಟೋತ್ತರ ಮಹಾಮಂಗಳಾರತಿ ದಿನದಂದು ಗಂಗಾವತಿ ನಗರಸ್ಥರೆಲ್ಲರೂ ಸೇರಿಕೊಂಡು ದಿನನಿತ್ಯ ಪೂಜಾ ಕಾರ್ಯಕ್ರಮವನ್ನು ನಮ್ಮ ನಿರುಪಾದಿ ತಾತನವರು ಅರ್ಚಕರಾಗಿ ಇಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಹಾಗೂ ಕಮಿಟಿಯ ಸಕಲ ಬಾಂಧವರು ಒಂದು ಕಮಿಟಿ ರಚನೆ ಮಾಡಿಕೊಂಡು ಈ ದೇವಸ್ಥಾನ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಆದ ಕಾರಣ ಮುಜರಾಯಿ ಇಲಾಖೆ ಅಥವಾ ಪುರಾತತ್ವ ಇಲಾಖೆಯವರು ಈ ದೇವಸ್ಥಾನಕ್ಕೆ ಆಗಮಿಸಿ ಇದನ್ನು ಪರಿಶೀಲಿಸಿ ಇಲ್ಲಿ ಎಲ್ಲ ಸೌಲಭ್ಯಗಳು ನೀಡಬೇಕಾಗಿ ವಿನಂತಿ. ಧನ್ಯವಾದ. ಯಾತ್ರೆಯ ನಿಮಿತ್ತ ಈ ದಿವಸ ಅಮೃತೇಶ್ವರನಿಗೆ ಮಹಾರುದ್ರಾಭಿಷೇಕ ಹಾಗೂ ಬಿಲ್ವಾರ್ಚನೆ, ಮಹಾಮಂಗಳಾರತಿ ಈ ದಿನ ಕಾರ್ಯಕ್ರಮ ಇರ್ತದೆ. ತದನಂತರ ಪ್ರಸಾದ ಸಕಲ ಸದ್ಭಕ್ತರು ಇಲ್ಲಿ ಯಾರ್ಯಾರಿಗೂ ಭಕ್ತರ ಆಗಮಿಸ್ತಾರೋ ಕಮಿಟಿಯವರು ಅವರಿಗೆಲ್ಲ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಿರುತ್ತಾರೆ. ಈ ದಿನ ಒಂದೊತ್ತಿನಿಂದ ಯಾರ್ಯಾರು ಇರ್ತಾರಲ್ಲ ಅವರು ಸಾಯಂಕಾಲ ದೇವಸ್ಥಾನಕ್ಕೆ ಆಗಮಿಸ್ತಾರೆ. ಆಗಮಿಸಿ ಸಕಲ ಸರ್ವ ಸದ್ಭಕ್ತರು ಮಂಗಳಾರತಿಯನ್ನು ತೆಗೆದುಕೊಂಡು ಇಲ್ಲಿ ಪ್ರಸಾದ ಸೇವನೆ ಮಾಡಿ ಇಲ್ಲಿ ಒಂದೊತ್ತು ಇಲ್ಲೇ ಬಿಟ್ಟು ಹೋಗ್ತಾರೆ ಅವರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಹಲವು ಧಾರ್ಮಿಕ ಕಾರ್ಯಕ್ರಮಗಳು, ಪೂಜಾ ಸಂಕೀರ್ಣಗಳು ಬೆಳಗ್ಗೆಯಿಂದ ನಡೆದಿರುತ್ತವೆ ಹಾಗೂ ದಿನವಿಡೀ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿರುತ್ತವೆ. ರಾತ್ರಿ ಜಾಗರಣೆ ಇರುತ್ತದೆ, ರಾತ್ರಿ ಭಜನಾ ಕಾರ್ಯಕ್ರಮಗಳು ಎಲ್ಲ ವ್ಯವಸ್ಥೆ ಇರುತ್ತದೆ. ಹಾಗೂ ಸಾಯಂಕಾಲ ಒಂದೊತ್ತಿದ್ದವರಿಗೆ ಹೊತ್ತು ಬೆಳಗ್ಗೆ ಇಲ್ಲಿ ಒಂದೇ ಒಗ್ಗರಣೆ, ಆಮೇಲೆ ಎಲ್ಲ ದಾಸೋಹ ವ್ಯವಸ್ಥೆ ಇರುತ್ತದೆ. ಹಾಗೂ ಈ ದೇವಾಲಯದ ಇತಿಹಾಸ ಹೇಳಬೇಕಾದ್ರೆ ಇದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಹಾಗೂ ಅದಕ್ಕಿಂತ ಮುನ್ನಡೆಯಿಂದನೂ ಇದು ಆರಂಭಿಕ ಹಂತವಾಗಿ ಬಾದಾಮಿ ಚಾಲುಕ್ಯರಲ್ಲಿ ಆರಂಭವಾಗಿ ಕಲ್ಯಾಣಿ ಚಾಲುಕ್ಯರಲ್ಲಿ ಅತ್ಯಂತ ವೈಭವೋಪೇತವಾಗಿ ಪ್ರವರ್ಧಮಾನಕ್ಕೆ ಬರುತ್ತದೆ. ಅದಾದ ನಂತರ ಮತ್ತೆ ಹಿನ್ನೆಲೆಗೆ ಹೋಗಿರುತ್ತದೆ. ನಂತರ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಮತ್ತೆ ತನ್ನ ಗತವೈಭವವನ್ನು ನಿರ್ಮಿಸಿರುತ್ತದೆ. ಅದಾದ ನಂತರ ಮತ್ತೆ ಹಿಮ್ಮುಖವಾಗಿ ತನ್ನ ಇದು ಪೂಜಾ ಕೈಗಳು ಇದು ನಿಂತುಕೊಂಡಿರುತ್ತದೆ. ಅದಾದ ನಂತರ ಈಗ ಈ ಒಂದು 8 ವರ್ಷದಿಂದ ಎಲ್ಲ ಭಕ್ತಾದಿಗಳೆಲ್ಲ ಸೇರಿ ಇಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯ ನಡೆಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಎಲ್ಲ ಸಾರ್ವಜನಿಕರ ಸಹಕಾರವೂ ಕೂಡ ಯಥೇಚ್ಛವಾಗಿ ಸಹಕಾರ ಸಿಗುತ್ತಾ ಇರುತ್ತದೆ. ಹಾಗಾಗಿ ಈ ದೇವಸ್ಥಾನವು ಅತ್ಯಂತ ಚೆನ್ನಾಗಿ ಈ ಪ್ರವರ್ಧಮಾನಕ್ಕೆ ಬರ್ತಾ ಇರುತ್ತದೆ, ಮತ್ತೆ ಮುನ್ನೆಲೆಗೆ ಬರ್ತಾ ಇರುತ್ತದೆ.